ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಚಿಲ್ಡ್ರನ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ 77ನೇ ಗಣರಾಜ್ಯೋತ್ಸವದ ಪ್ರಬಂಧದ ಕುರಿತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಮುಂದೆ ಬರ್ತಕ್ಕಂಥದ್ದು 77ನೇ ಗಣರಾಜ್ಯೋತ್ಸವ, ಅದರ ಕುರಿತು ಈ ಪ್ರಬಂಧವನ್ನು ನೋಡೋಣ. ಈ ಪ್ರಬಂಧ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ 77ನೇ ಗಣರಾಜ್ಯೋತ್ಸವದ ಪ್ರಬಂಧವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾವು ಮೊದಲಿಗೆ ಪ್ರಬಂಧವನ್ನು ಬರಿಬೇಕಾದ್ರೆ ಫಸ್ಟು ಪೀಠಿಕೆಯನ್ನು ಹಾಕಬೇಕಾಗತ್ತೆ. ಪೀಠಿಕೆಯನ್ನು ನೋಡೋಣ. ಪೀಠಿಕೆ: ಭಾರತದ ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಆಚರಿಸಲಾಗುತ್ತದೆ. ಈ ದಿನವು ನಮ್ಮ ದೇಶದ ಸಂವಿಧಾನವು 1950ರಲ್ಲಿ ಜಾರಿಗೆ ಬಂದ ದಿನವಾಗಿದೆ. ಗಣರಾಜ್ಯೋತ್ಸವವು ಭಾರತದ ಮೂರು ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಅದಕ್ಕಾಗಿಯೇ ಇದನ್ನು ಪ್ರತಿಯೊಬ್ಬರೂ ಅತ್ಯಂತ ಗೌರವ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ಜಾತಿ ಮತ್ತು ಪಂಗಡ ಯಾವುದೇ ಭೇದ ಭಾವವಿಲ್ಲದೆ ಆಚರಿಸಲಾಗುತ್ತದೆ. ಇಷ್ಟು ಪೀಠಿಕೆಯನ್ನು ಬರೆದ್ರೆ ಸಾಕು. ಪೀಠಿಕೆಯ ನಂತರ ವಿಷಯದ ಬೆಳವಣಿಗೆ ಬರಿಬೇಕಾಗ್ತದೆ. ವಿಷಯದ ಬೆಳವಣಿಗೆ: ಈ ದಿನವು ದೇಶಾದ್ಯಂತ ರಾಷ್ಟ್ರೀಯ ರಜಾದಿನವಾಗಿದೆ. ಆದ್ದರಿಂದ ಶಾಲೆ ಮತ್ತು ಕಚೇರಿಯಂತಹ ಅನೇಕ ಸ್ಥಳಗಳಲ್ಲಿ ಇದರ ಕಾರ್ಯಕ್ರಮವನ್ನು ಒಂದು ದಿನ ಮುಂಚಿತವಾಗಿ ಆಚರಿಸಲಾಗುತ್ತದೆ. ಈಗ ಗಣರಾಜ್ಯೋತ್ಸವದ ಇತಿಹಾಸವನ್ನು ನೋಡ್ತಾ ಹೋಗೋಣ. ಗಣರಾಜ್ಯೋತ್ಸವದ ಇತಿಹಾಸ: ಆಗಸ್ಟ್ 15, 1947ರಂದು ನಾವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆದಾಗ ನಮ್ಮ ದೇಶವು ಇನ್ನೂ ಸಂವಿಧಾನದ ಕೊರತೆಯನ್ನು ಎದುರಿಸುತ್ತಿತ್ತು. ಇದಲ್ಲದೆ ರಾಜ್ಯ ವ್ಯವಹಾರಗಳು ಸುಗಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುವ ಯಾವುದೇ ತಜ್ಞರು ಹಾಗೂ ರಾಜಕೀಯ ಅಧಿಕಾರಿಗಳನ್ನು ಭಾರತ ಹೊಂದಿರಲಿಲ್ಲ. ಅಲ್ಲಿಯವರೆಗೆ 1935ರ ಭಾರತ ಸರ್ಕಾರದ ಕಾಯ್ದೆಯನ್ನು ಆಡಳಿತಕ್ಕಾಗಿ ಮೂಲಭೂತವಾಗಿ ಮಾರ್ಪಡಿಸಲಾಯಿತು. ಹಾಗೆ ಆದಾಗ್ಯೂ ಆ ಕಾಯ್ದೆಯು ವಸಾಹತುಶಾಹಿ ಆಳ್ವಿಕೆಯ ಕಡೆಗೆ ಹೆಚ್ಚು ಬಾಗುತ್ತಿತ್ತು. ಆದ್ದರಿಂದ ಭಾರತವು ನಿಂತಿರುವ ಎಲ್ಲವನ್ನ ಪ್ರತಿಬಿಂಬಿಸುವ ವಿಶೇಷವಾದ ಸಂವಿಧಾನವನ್ನು ರೂಪಿಸುವ ತೀವ್ರತೆಗೆ ಅಗತ್ಯವಿತ್ತು. ಹೀಗಾಗಿ ಡಾಕ್ಟರ್ BR Ambedkar ಅವರು ಆಗಸ್ಟ್ 28, 1947ರಂದು ಸಂವಿಧಾನಿಕ ಕರಡು ಸಮಿತಿಯ ನೇತೃತ್ವ ವಹಿಸಿದವರು. ಕರಡು ರಚನಾ ನಂತರ ಅದೇ ಸಮಿತಿಯು ನವೆಂಬರ್ 4, 1947ರಂದು ಸಂವಿಧಾನ ಸಭೆಗೆ ಮಂಡಿಸಿತು. ಈ ಸಂಪೂರ್ಣ ಕಾರ್ಯವಿಧಾನವು ಬಹಳ ವಿಸ್ತಾರವಾಗಿತ್ತು ಮತ್ತು 166 ದಿನಗಳವರೆಗೆ ತೆಗೆದುಕೊಂಡಿತ್ತು. ಸಂಪೂರ್ಣ ಇದಲ್ಲದೆ ಸಮಿತಿಯು ಆಯೋಜಿಸಿದ ಅಧಿವೇಶನಗಳನ್ನು ಸಾರ್ವಜನಿಕರಿಗೆ ಮುಕ್ತವಾಗಿ ಇರಿಸಲಾಗಿತ್ತು. ಈಗ ಗಣರಾಜ್ಯೋತ್ಸವದ ಇತಿಹಾಸವನ್ನು ನೋಡಿದೆವು. ಈಗ ಗಣರಾಜ್ಯೋತ್ಸವದ ಮಹತ್ವವನ್ನು ನೋಡ್ತಾ ಹೋಗೋಣ. ಗಣರಾಜ್ಯೋತ್ಸವದ ಮಹತ್ವ. ಸವಾಲುಗಳು ಮತ್ತು ಕಷ್ಟಗಳ ಹೊರತಾಗಿಯೂ ನಮ್ಮ ಸಂವಿಧಾನಿಕ ಸಮಿತಿಯು ಎಲ್ಲರಿಗೂ ಹಕ್ಕುಗಳನ್ನು ಸೇರಿಸಲು ಯಾವುದೇ ಕಲ್ಲನ್ನು ಬಿಡಲಿಲ್ಲ. ಇದು ಪರಿಪೂರ್ಣ ಸಮತೋಲನವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಆದ್ದರಿಂದ ದೇಶದ ಎಲ್ಲ ನಾಗರಿಕರು ತಮ್ಮ ಧರ್ಮಗಳು, ಸಂಸ್ಕೃತಿ, ಜಾತಿ, ಲಿಂಗ, ಪಂಥ ಮತ್ತು ಹೆಚ್ಚಿನವುಗಳಿಗೆ ಸಂಬಂಧಿಸಿದ ಸಮಾನ ಹಕ್ಕುಗಳನ್ನು ಆನಂದಿಸಬಹುದು. ಅಂತಿಮವಾಗಿ ಅವರು ಜನವರಿ 26, 1950ರಂದು ಅಧಿಕೃತ ಭಾರತೀಯ ಸಂವಿಧಾನವನ್ನು ದೇಶಕ್ಕೆ ಪ್ರಸ್ತುತಪಡಿಸಿದರು. ಇದಲ್ಲದೆ ಭಾರತದ ಸಂಸತ್ತಿನ ಮೊದಲ ಅಧಿವೇಶನವೂ ಸಹ ಇದೇ ದಿನ ನಡೆಸಲಾಯಿತು. ಅದಕ್ಕೆ ಜೊತೆಯಾಗಿ 26ನೇ ಜನವರಿ ಉದಾಹರಣೆಗಳು ಶಪಥದ ಇನ್ ಇಂಡಿಯಾ ಪ್ರಥಮ ಅಧ್ಯಕ್ಷ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಸಾಕ್ಷಿಯಾಯಿತು. ಹೀಗಾಗಿ ಈ ದಿನವು ಬಹಳ ಮಹತ್ವದ್ದಾಗಿದೆ. ಏಕೆಂದರೆ ಇದು ಬ್ರಿಟಿಷರ ಆಳ್ವಿಕೆಯ ಅಂತ್ಯ ಮತ್ತು ಗಣರಾಜ್ಯ ರಾಜ್ಯವಾಗಿ ಭಾರತವನ್ನು ಹುಟ್ಟುಹಾಕುತ್ತದೆ. ಈಗ ಗಣರಾಜ್ಯೋತ್ಸವವನ್ನು ಏಕೆ ಆಚರಿಸಬೇಕು ಎಂಬುದನ್ನು ನೋಡೋಣ. ಗಣರಾಜ್ಯೋತ್ಸವವನ್ನು ಆಚರಿಸಲು ಮುಖ್ಯ ಕಾರಣವೇನೆಂದರೆ ನಮ್ಮ ದೇಶದ ಸಂವಿಧಾನವು ಈ ದಿನದಂದು ಜಾರಿಗೆ ಬಂದಿತ್ತು. ಆದಾಗ್ಯೂ ಇದರ ಹೊರತಾಗಿ ಈ ದಿನದ ಮತ್ತೊಂದು ಇತಿಹಾಸವಿದೆ. ಇದು ಸಾಕಷ್ಟು ಆಸಕ್ತಿದಾಯಕವಾಗಿದೆ. ಇದು ಡಿಸೆಂಬರ್ 1929ರಲ್ಲಿ ಲಾಹೋರ್ನಲ್ಲಿ ಪಂಡಿತ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದೊಂದಿಗೆ ಪ್ರಾರಂಭವಾಯಿತು. ಇದರಲ್ಲಿ ಜನವರಿ 26, 1030ರವರೆಗೆ ಭಾರತಕ್ಕೆ ಸ್ವಾಯತ್ತ ಆಡಳಿತವನ್ನು ನೀಡಿದ್ದರೆ, ನಂತರ ಭಾರತವು ಸಂಪೂರ್ಣವಾಗಿ ಸ್ವತಂತ್ರವೆಂದು ಘೋಷಿಸುತ್ತದೆ ಎಂದು ಕಾಂಗ್ರೆಸ್ ಘೋಷಿಸಿತು. ಆದರೆ ಈ ದಿನ ಬಂದಾಗ ಮತ್ತು ಈ ವಿಷಯಕ್ಕೆ ಯಾವುದೇ ಉತ್ತರವನ್ನು ನೀಡಿದ್ದಾಗ ಕಾಂಗ್ರೆಸ್ ಪ್ರಾರಂಭವಾಯಿತು. ಆ ದಿನದಿಂದ ಸಂಪೂರ್ಣ ಸ್ವಾತಂತ್ರ್ಯವನ್ನು ಸಾಧಿಸುವ ಗುರಿಯೊಂದಿಗೆ ಅದರ ಸಕ್ರಿಯ ಚಳುವಳಿ ಈ ಕಾರಣಕ್ಕಾಗಿಯೇ ನಮ್ಮ ಭಾರತ ಸ್ವತಂತ್ರವಾದಾಗ ಜನವರಿ 26ರಂದು ಈ ದಿನದಂದು ಸಂವಿಧಾನವನ್ನು ಸ್ಥಾಪಿಸಲು ಆಯ್ಕೆ ಮಾಡಲಾಯಿತು. ಭಾರತದ ರಾಷ್ಟ್ರೀಯ ಹಬ್ಬವಾಗಿ ಈ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವವು ಸಾಮಾನ್ಯ ದಿನವಲ್ಲ, ನಮ್ಮ ಭಾರತ ದೇಶವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಪಡೆದ ದಿನವಾಗಿದೆ. ಏಕೆಂದರೆ ಭಾರತವು ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯಗೊಂಡರೂ ಜನವರಿ 26, 1950ರಂದು ಭಾರತಕ್ಕೆ ಹೊಸದಾಗಿ ರಚಿತವಾದ ಸಂವಿಧಾನವನ್ನು ಜಾರಿಗೆ ತಂದಾಗ ಅದು ಸಂಪೂರ್ಣವಾಗಿ ಸ್ವತಂತ್ರವಾಯಿತು. ಭಾರತ ಸರ್ಕಾರದ ಕಾಯ್ದೆಯನ್ನು ತೆಗೆದುಹಾಕಲಾಯಿತು. ಆದ್ದರಿಂದ ಆ ದಿನದಿಂದ ಜನವರಿ 26ರಂದು ಈ ದಿನವನ್ನು ಭಾರತದಲ್ಲಿ ಗಣರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ. ಇದು ಭಾರತದ ಮೂರು ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಉಳಿದೆರಡು ಗಾಂಧಿ ಜಯಂತಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯಾಗಿದೆ. ಈಗ ಗಣರಾಜ್ಯೋತ್ಸವಕ್ಕೆ ಸಂಬಂಧಿಸಿದ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ನೋಡ್ತಾ ಹೋಗೋಣ. ಈ ದಿನದಂದು ಪೂರ್ಣ ಸ್ವರಾಜ್ಯ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಜನವರಿ 26, 1930ರಂದು ಆಚರಿಸಲಾಯಿತು. ಇದರಲ್ಲಿ ಬ್ರಿಟಿಷ್ ಆಳ್ವಿಕೆಯಿಂದ ಸಂಪೂರ್ಣ ಸ್ವಾತಂತ್ರ್ಯವನ್ನು ಸ್ವಾದಿಸುವ ಪ್ರತಿಜ್ಞೆಯನ್ನು ಮಾಡಲಾಯಿತು. ಗಣರಾಜ್ಯೋತ್ಸವದ ಪರೇಡ್ಗಳಲ್ಲಿ ಕ್ರಿಶ್ಚಿಯನ್ ಧ್ವನಿಯನ್ನು ನಡೆಸಲಾಗುತ್ತದೆ. ಇದು ಮಹಾತ್ಮ ಗಾಂಧೀಜಿಯವರ ಅಚ್ಚುಮೆಚ್ಚಿನ ಧ್ವನಿಗಳಲ್ಲಿ ಒಂದಾಗಿರುವುದರಿಂದ ನನ್ನೊಂದಿಗೆ ಬದ್ಧರಾಗಿರಿ ಎಂದು ಹೆಸರಿಸಲಾಗಿದೆ. ಇಂಡೋನೇಷ್ಯಾದ ಅಧ್ಯಕ್ಷ ಸುಕರ್ನೋ ಅವರು ಭಾರತದ ಮೊದಲ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿದ್ದರು. ಗಣರಾಜ್ಯೋತ್ಸವವನ್ನು ಮೊದಲ ಬಾರಿಗೆ 1955ರಲ್ಲಿ ರಾಜಪಥದಲ್ಲಿ ನಡೆಸಲಾಯಿತು. ಭಾರತೀಯ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಪತಿಗಳಿಗೆ 31 ಗನ್ ಸೆಲ್ಯೂಟ್ ನೀಡಲಾಗುತ್ತದೆ. ಈಗ ಗಣರಾಜ್ಯೋತ್ಸವದ ಆಚರಣೆ ಬಗ್ಗೆ ನೋಡೋಣ. ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವದ ಈ ಕಾರ್ಯಕ್ರಮವನ್ನು ನವದೆಹಲಿಯ ರಾಜಪಥದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇದರೊಂದಿಗೆ ಗಣರಾಜ್ಯೋತ್ಸವದಂದು ವಿಶೇಷ ವಿದೇಶಿ ಅತಿಥಿಯನ್ನು ಆಹ್ವಾನಿಸುವ ಅಭ್ಯಾಸವೂ ಇದೆ. ಸಹ ಆಹ್ವಾನಿಸಲಾಗುತ್ತದೆ. ಈ ದಿನದಂದು ಮೊದಲು ತ್ರಿವರ್ಣ ಧ್ವಜವನ್ನು ಭಾರತದ ರಾಷ್ಟ್ರಪತಿಯವರು ಹಾರಿಸುತ್ತಾರೆ ಮತ್ತು ಅದರ ನಂತರ ಅಲ್ಲಿರುವ ಎಲ್ಲ ಜನರು ಒಟ್ಟಾಗಿ ನಿಂತು ರಾಷ್ಟ್ರಗೀತೆಯನ್ನು ಹಾಡುತ್ತಾರೆ. ಇದರ ನಂತರ ಅನೇಕ ರೀತಿಯ ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕ ಕೋಷ್ಟಕಗಳನ್ನು ಚಿತ್ರಿಸಲಾಗುತ್ತದೆ.
ಅವುಗಳು ನೋಡಲು ತುಂಬ ಸುಂದರವಾಗಿರುತ್ತದೆ. ಇದರೊಂದಿಗೆ ಈ ದಿನದ ಅತ್ಯಂತ ವಿಶೇಷವಾದ ಕಾರ್ಯಕ್ರಮವೆಂದರೆ ಮೆರವಣಿಗೆ. ಇದನ್ನು ನೋಡಲು ಜನರು ಸಾಕಷ್ಟು ಉತ್ಸಾಹವನ್ನು ಪಡೆದಿರುತ್ತಾರೆ. ರಾಜಪಥದಲ್ಲಿರುವ ಅಮರ್ ಜವಾನ್ ಜ್ಯೋತಿಗೆ ಪ್ರಧಾನಿಯವರು ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಪರೇಡ್ ಪ್ರಾರಂಭವಾಗುತ್ತದೆ. ಇದರಲ್ಲಿ ಭಾರತೀಯ ಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ ವಿವಿಧ ರೆಜಿಮೆಂಟ್ಗಳು ಭಾಗವಹಿಸುತ್ತವೆ. ಇದು ಭಾರತವು ತನ್ನ ಕಾರ್ಯತಂತ್ರ ಮತ್ತು ರಾಜತಾಂತ್ರಿಕ ಶಕ್ತಿಯನ್ನು ಪ್ರದರ್ಶಿಸುವ ಮತ್ತು ನಮ್ಮ ರಕ್ಷಣೆಗೆ ನಾವು ಸಮರ್ಥರು ಎಂಬ ಸಂದೇಶವನ್ನು ಜಗತ್ತಿಗೆ ನೀಡುವ ಕಾರ್ಯಕ್ರಮವಾಗಿದೆ. ಎಲ್ಲ ರಾಷ್ಟ್ರಗಳ ಮುಖ್ಯಸ್ಥರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತದೆ. ಗಣರಾಜ್ಯೋತ್ಸವದ ಈ ಕಾರ್ಯಕ್ರಮವು ಭಾರತದ ವಿದೇಶಾಂಗ ನೀತಿಗೆ ಸಹ ಬಹಳ ಮುಖ್ಯವಾಗಿದೆ. ಏಕೆಂದರೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾದ ವಿವಿಧ ದೇಶಗಳ ಮುಖ್ಯ ಅತಿಥಿಗಳ ಆಗಮನವು ಈ ದೇಶಗಳೊಂದಿಗೆ ಸಂಬಂಧವನ್ನು ಹೆಚ್ಚಿಸಲು ಭಾರತಕ್ಕೆ ಅವಕಾಶ ನೀಡುತ್ತದೆ. ಈಗ ಉಪಸಂಹಾರವನ್ನು ನೋಡೋಣ. ಉಪಸಂಹಾರ: ಗಣರಾಜ್ಯೋತ್ಸವವು ನಮ್ಮ ದೇಶದ ಮೂರು ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಇದು ನಮ್ಮ ಗಣರಾಜ್ಯದ ಮಹತ್ವವನ್ನು ಅನುಭವಿಸುವ ದಿನವಾಗಿದೆ. ಈ ಕಾರ್ಯಕ್ರಮಕ್ಕಾಗಿಯೇ ಇದನ್ನು ದೇಶಾದ್ಯಂತ ಬಹಳ ಉತ್ಸಾಹ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಇದರೊಂದಿಗೆ ಭಾರತವು ತನ್ನ ಕಾರ್ಯತಂತ್ರದ ಶಕ್ತಿಯನ್ನು ಪ್ರದರ್ಶಿಸುವ ದಿನವೂ ಆಗಿದೆ. ಇದು ಯಾರನ್ನು ಭಯಭೀತಗೊಳಿಸಲು ಅಲ್ಲ, ಆದರೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಸಮರ್ಥರು ಎಂಬ ಸಂದೇಶವನ್ನು ನೀಡುತ್ತದೆ. ಜನವರಿ 26 ಈ ದಿನವು ನಮ್ಮ ದೇಶಕ್ಕೆ ಐತಿಹಾಸಿಕ ಹಬ್ಬವಾಗಿದೆ. ಆದ್ದರಿಂದ ನಾವು ಈ ಹಬ್ಬವನ್ನು ಪೂರ್ಣ ಉತ್ಸಾಹ ಮತ್ತು ಗೌರವದಿಂದ ಆಚರಿಸುತ್ತೇವೆ. ನಾನು ಇಲ್ಲಿಯವರೆಗೆ ಗಣರಾಜ್ಯೋತ್ಸವದ ಪ್ರಬಂಧವನ್ನು ಯಾವ ರೀತಿ ಬರಿಬೇಕು, ಯಾವ ವಿಧಾನವನ್ನು ಹಾಕಿಕೊಂಡು ಬರಿಬೇಕು, ಪೀಠಿಕೆ ಈ ಮತ್ತು ವಿಷಯದ ಇತಿಹಾಸ, ಮಹತ್ವ, ಹಾಗೆ ಆಚರಣೆಯ ಬಗ್ಗೆ, ಅದಕ್ಕೆ ಉಪಸಂಹಾರ ಹಾಕುವುದರ ಬಗ್ಗೆ ಪ್ರತಿಯೊಂದು ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.